ಸಮಾಜದಲ್ಲಿನ ದೂರ ಹತ್ತಿರ ಜಾತಿ ವರ್ಗ ಅಂತರಂಗಳ ಕುರಿತಂತೆ ತೀವ್ರವಾದ ಸಂದೇಶದ ಜೊತೆಗೆ ವ್ಯಕ್ತಿ ಎಷ್ಟು ವಿದ್ಯಾವಂತನಾಗಿದ್ರೂ ಎಷ್ಟು ದೊಡ್ಡವರಾಗಿದ್ರೂ ಎಲ್ಲರೂ ಒಂದೇ ಸ್ಥಳದಲ್ಲಿ ಒಂದೇ ಸಮಾನತೆ ಯೋಚನೆಯಿಂದ ಕುಳಿತುಕೊಳ್ಳದಿದ್ದರೆ ಯಾವುದೇ ಉಪನ್ಯಾಸಕ್ಕೂ ಅರ್ಥವಿಲ್ಲ ಎಂದು ಸಾಹಿತಿ ಹಾಗೂ ಕನ್ನಡ ರಾಜ್ಯೋತ್ಸವ ಪುರಸ್ಕೃತ ಸುಬ್ಬು ಹೊಲೆಯಾರ್ ತಿಳಿಸಿದರು. ಭಾನುವಾರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ನಡೆದ ದಲಿತ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾನತೆಯ ಸಂಸ್ಕಾರವೇ ನಿಜವಾದ ಆಧ್ಯಾತ್ಮ. ಪ್ರತಿಯೊಬ್ಬರೂ ಸಾಹಿತ್ಯಾತ್ಮಿಕ ಚಿಂತನೆಗಳಿಂದ ತೊಡಗಿಸಿಕೊಳ್ಳುವುದು ಅವಶ್ಯಕವಾಗಿದೆ. ಯುವಕರು ಕೇವಲ ಬೇಡದ ವಿಷಯಕ್ಕೆ ಕಾಲಹರಣ ಮಾಡದೆ ಇಂತಹ ಚಟುವಟಿಕೆಗಳಲ್ಲಿ ಚರ್ಚಿಸಿ ಎಂದರು.
ಈ ದಲಿತ ಸಾಹಿತ್ಯ ಪರಿಷತ್ತು ಒಂದು ಸರ್ಕಾರದ ಅನುದಾನಿತ ಸಂಸ್ಥೆ ಅಂತ ಹೇಳ್ಕೊಳ್ಳೋಕೆ ನಮಗೆ ಹೆಮ್ಮೆ. ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಅರ್ಜುನ್ ಗೊಳಸಂಗಿ ಮತ್ತು ಸುಬ್ಬು ಗುರುಮೂರ್ತಿ ಸರ್ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರಿಂದ ಈಗ ಈ ಪೋಸ್ಟರ್ ಬಿಡುಗಡೆ ಆಗ್ತಾ ಇದೆ.
ಸರ್, ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ ನೋಡಿ.
ಅಂತ ಕೆಲಸದ ಮಧ್ಯೆ ಆಗ್ತಿರ್ತದ. ನಾವು ಅದನ್ನು ಕೂಡ ಪ್ರೀತಿಯಿಂದನೇ ಸ್ವಾಗತ ಮಾಡ್ತೀವಂತ ತರ ಚಂದ್ರ ಅವರು. ನಂತರ ಈಗ ನಾಗರಾಜ್ ಹತ್ತೂರ್ ಅವರ ಆ ದಿನಗಳ ನೆನಪಿಸೋ ಕೆಲಸವನ್ನ ಡಾಕ್ಟರ್ ಸೋಮಲತಾ ಜಿಲ್ಲಾ ಸಮಿತಿ ತಂಡ ಮಾಡತ್ತ ಅಂದ್ಕೊಳ್ತೇನೆ ಅಂತ ನಾನು ಒಂದು 5 ನಿಮಿಷದೊಳಗೆ ನನ್ನ ಮಾತುಗಳನ್ನು ಸಮೀಕರಿಸಿಬಿಡ್ತೇನೆ. ಆರಾಮ ನಿರೂಪಕರು ಹೇಳುವಾಗ ಇಲ್ಲೇ ಇರಬೇಕು ಸ್ನೇಹಿತರು, ಅವ್ರು ಹೇಳುವಾಗ ಯಾರು ಕೇಳಿರಿ ಅವರು ಅದನ್ನ ತಿಳ್ಕೊಬೇಡ್ರಿ ಅಂತ ಹೇಳ್ತೇನೆ ಅಂತ. ದಲಿತ ಸಾಹಿತ್ಯ ಪರಿಷತ್ತು ಸರ್ಕಾರದ ಅನುದಾನಿತ ಸಂಸ್ಥೆ ಅಂತ ಹೇಳಿದ್ರು ಅವರು. ನಮ್ಮದು ಅನುದಾನಿತ ಸಂಸ್ಥೆ ಅಲ್ಲ, ಎಷ್ಟ ಮಂದಿಯಲ್ಲಿ ಸರಿಯಾಗಿ ಕೇಳ್ಕೊಳ್ರಿ. ನೋಂದಾಯಿತ ಸಂಸ್ಥೆ ಅದು. ಕರ್ನಾಟಕದೊಳಗ ನೋಂದಾಯಿತ ಆಗದಿರ್ತಕ್ಕಂಥ, ಕೋಟಿಗಟ್ಟಲೆ ಖರ್ಚು ಮಾಡತಕ್ಕಂಥ, ಸಮಸ್ಯೆ ಈಡು ಮಾಡತಕ್ಕಂಥ, ದೇಶ ಅಂದ್ರೆ ನಮ್ಮದು ಒಂದೇ ಅಂತ ಹೇಳ್ತಕ್ಕಂಥ, ಸಂವಿಧಾನ ಬದಲು ಮಾಡಿ ನಮ್ಮದೇ ಸಂವಿಧಾನ ತರ್ತಕ್ಕಂಥ ಹೇಳ್ತಕ್ಕಂಥ ಸಂಸ್ಥೆಗಳು ನೋಂದಾಯಿತ ಸಂಸ್ಥೆ ಅಲ್ಲ ಬಂಧುಗಳೇ.
ನೋಂದಾಯಿತ ಆದಾಗ ಅದಕ್ಕೆ ನಿಯಮ ಇರ್ತದ, ಆರ್ಥಿಕ ಚೌಕಟ್ಟು ಇರ್ತದ, ಒಂದು ಶಿಸ್ತು ಇರ್ತದ. ಹೀಗಾಗಿ ನೋಂದಾಯಿತ ಸಂಸ್ಥೆ ಸರ್ಕಾರದ ಅನುದಾನಿತ ಸಂಸ್ಥೆ ಅಲ್ಲ. ಅವಾಗ ಅವಾಗ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಧನಸಹಾಯ ಪಡ್ಕೊಂಡಂಥ ಸಂಸ್ಥೆ ಮಾತ್ರ ಹೌದು. ಅದಕ್ಕೆಲ್ಲ ನೀವು ವೆಬ್ಸೈಟ್ ನೋಡಿದ್ರೆ ಯಾವಾಗ ಯಾವ ಸರ್ಕಾರ ಎಷ್ಟು ಕೊಡ್ತದ ನಾ ಹೇಳ್ಬೇಕಾಗಿಲ್ಲ, ಎಟ್ಟೆಟ್ಟು ಕೊಡುತ್ತೆ ನಮ್ಮ ಪರಿಷತ್ತಿಗೆ ಅಂತ ಎಲ್ಲ ಮಾಹಿತಿ ಸಿಗ್ತದೆ. ಹೀಗಾಗಿ ಧನಸಹಾಯ ಪಡೆಯುವಂಥ ಬೇರೆ ಬೇರೆ ಸಂಸ್ಥೆ ಹೆಂಗೆ ಪಡಿತಾವ, ನಮ್ಮದು ಅಂತ ಒಂದು ಸಂಸ್ಥೆ ಅನ್ನೋದನ್ನು ಮಾತ್ರ ನಿಮಗೆಲ್ಲ ಗೊತ್ತಿರಲಿ. ಪ್ರಾಸ್ತಾವಿಕವಾಗಿ ಬಹಳ ಒಳ್ಳೆಯ ಮಾತುಗಳನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ್ರು. ಅವಾಗ ನಾಗರಾಜ ಹೆತ್ತೂರು ನಾವು ಮಾತಾಡ್ತಿದ್ದೇವೆ, ಸರ್ ನಿಮ್ಮ ಅಧ್ಯಕ್ಷ ಭಾಷಣ ಮುಗೀತ್ರಿ ಅಂತಂದ್ರು ಅವರು. ನಾನು ಖುಷಿಯಾದೆ, ಅವ್ರು ಅಷ್ಟೇ ಪ್ರೀತಿಯಿಂದ ಹೇಳಿದ ಮಾತು ಅದು, ಬೇರೆ ಅಲ್ಲ. ಅಂದ್ರೆ ನಾ ಹೇಳಿನ ಅವ್ರಿಗೆ ಒಂದು ಕಿವಿ ಮಾತು ಹೇಳಿನಂತ ಹಂಗೆ ಮುಂದಿನ ದಿನಗಳಲ್ಲಿ ಮಾತಾಡ್ತಾರ. ಒಂದು ಸಭೆ ಸಮಾರಂಭದಲ್ಲಿ ಒಬ್ಬ ಮಹಿಳಾ ಅಧ್ಯಕ್ಷ ಆಗಿನೂ ಕೂಡ ಎಷ್ಟು ಮಾತಾಡಬೇಕು, ಹೆಂಗ್ ಮಾತಾಡಬೇಕು ಅನ್ನತಕ್ಕಂಥ ಜಾಣತನದಿಂದ ಇಡೀ ಸಾಹಿತ್ಯ, ನಮ್ಮ ದಲಿತ ಸಾಹಿತ್ಯ ಮತ್ತು ದಲಿತ ಸಾಹಿತ್ಯ ಪರಿಷತ್ತು ಇದನ್ನೆಲ್ಲ ಒಟ್ಟು ಸಮೀಕರಿಸಿ ಬಹಳ ಅರ್ಥಪೂರ್ಣದ ಮಾತುಗಳನ್ನ ಮಾತಾಡಿದ್ರು ಅವರು ಜಿಲ್ಲಾ ಅಧ್ಯಕ್ಷರು. ನಮ್ಮಂತವ್ರು ಮಾತಾಡೋದು ಕಡಿಮೆ ಇಲ್ಲಿ ಮ್ಯಾಗ, ನಾ ಅಂದ್ರೂ ಮಾತಾಡೋದು ಕಡಿಮೆನೆ, ಹೆಚ್ಚು ಮಾತಾಡೋದಿಲ್ಲ. ಡಾಕ್ಟರ್ ಸೋಮನಾಥ್ ಅವ್ರು ಮಾತಾಡಬೇಕು, ನಮ್ಮ ನಾಗರಾಜ್ ಹತ್ತೂರ್ ಅಂತವ್ರು ಮಾತಾಡಬೇಕು.
ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಹೇಳ್ತಾ, ಪ್ರಾಸ್ತಾವಿಕವಾಗಿ ಡಾಕ್ಟರ್ KC Somalatha Hassan ಜಿಲ್ಲೆಯಲ್ಲಿ ನಾಗರಾಜ್ ಹೆತ್ತೂರ್ ಆದ ನಂತರ KC Somalatha ಅವರು ಮತ್ತೆ ಇದಕ್ಕೊಂದು ಇನ್ನೊಂದು ರೀತಿಯ ಎಲ್ಲರನ್ನು ಕಟ್ಟುವ ಕೆಲಸದಲ್ಲಿ, ಎಲ್ಲರನ್ನು ಒಳಗೊಳ್ಳುವ ಕೆಲಸದಲ್ಲಿ ಅವರೇ ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಟ್ಟುವ ಪ್ರಯತ್ನದಲ್ಲಿ ಆ ಹೆಣ್ಮಗಳು ಜಿಲ್ಲೆಯ ಅಥವಾ ನಮ್ಮ ಜಿಲ್ಲೆಯ ದಲಿತ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಆ ಹೆಣ್ಮಗಳಿಗೆ ನನ್ನ ಅಭಿನಂದನೆಗಳನ್ನು ಹೇಳ್ತೀನಿ. ಆಕೆ ಮಾತಾಡುವಾಗ ನಾವು ತುಂಬ ಗಲಾಟೆ ಮಾಡ್ತಿದ್ವಿ, ಗೊಂದಲ ಮಾಡ್ತಿದ್ವಿ, ಸಭೆಯಲ್ಲೆಲ್ಲ ಮಾತಾಡ್ತಿದ್ವಿ. ಮನೆಯಲ್ಲಾದ್ರೆ ಹೆಣ್ಮಕ್ಳು ಹೇಳಿದ ಮಾತನ್ನು ಕೇಳ್ತೀವಿ, ಚಾಚು ತಪ್ಪದೆ ತಲೆ ತಗ್ಗಿಸಿ ಕೇಳ್ತೀವಿ. ಹೊರಗಡೆ ಬಂದಾಗ ಕೂಡ ಒಬ್ಬ ಹೆಣ್ಮಗಳು ಮಾತಾಡ್ತಿದ್ದಾಳೆ ಅಂದ್ರೆ ಅದು ನಮ್ಮದೇ ಒಂದು ಕರುಳು ಬಳ್ಳಿ ಮಾತಾಡ್ತಿದ್ದೆ ಅಂತ ಹೇಳಿ ನಾವು ಮೌನವಾಗಿರ್ಬೇಕು, ಕೇಳಿಸ್ಕೋಬೇಕು ಆಕೆ ಏನು ಹೇಳ್ತಿದ್ದಾರೆ ಅಂತ. ನಾವೆಲ್ಲರೂ ನೋಡಿ ಇಷ್ಟೊಂದು ಬಹಳ ಆಗಿದೆ ಪರಿಷತ್ತು, ಕೆಲವೊಂದು ಒಬ್ಬರೇ ಇಬ್ಬರೇ ಹೆಣ್ಮಕ್ಳು, ಒಬ್ಬರೇ ಇಬ್ಬರು ಇದ್ದಾರೆ. ಮನೆಯಲ್ಲಿ ನಾವು ಇಷ್ಟು ಶಿಸ್ತಾಗಿ ಬರೋದಕ್ಕೆ, ತಿಂಡಿ ತಿನ್ನೋದಕ್ಕೆ, ಬಟ್ಟೆದಕ್ಕೆ ಎಲ್ಲದಕ್ಕೂ ಹೆಣ್ಮಕ್ಳು ಬೇಕು. ಹೆಣ್ಮಕ್ಳು ಮಾತಾಡೋದು ಬೇಡವಾ? ಬಹಳ ಗಂಭೀರವಾಗಿ ಕೇಳ್ಕೋಬೇಕು ಅವ್ರು ಏನು ಹೇಳ್ತಾರೆ ಅಂತ. ಆಕೆ ಪ್ರತಿಯೊಂದು ಮಾತು ಬಹಳ ಮೌಲಿಕವಾದದ್ದು. ಆಕೆ ಬಹಳ ಒಳ್ಳೆಯ ಮಾತುಗಳನ್ನ ನಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳ್ಬೇಕು ಅದನ್ನ ಸೋಮನಾಥ್ ಅವರು ಹೇಳಿದ್ದಾರೆ.